ಮಹದಾಯಿಗೆ ಎಷ್ಟು ಕಡಿಬೇಕು ಎಷ್ಟಿಲ್ಲ ಅಂತ ಹೇಳಿದ್ರು ಯಾರು? ಜೋಶಿ ಹೇಳ್ತಾರ? ಇಲ್ಲಿವರೆಗೆ ರೈಲ್ ಆಕ್ಸಿಡೆಂಟ್ ಎಷ್ಟಾಗಿದೆ ಗೊತ್ತಾ ನಿಮಗೆ? ಗೊತ್ತಿದೆ ನಿಮಗೆ? ಹೋಗಿ ಕೇಳ್ರಲ್ಲ ಸರ್, ನಿಮ್ಮ ಸರ್ಕಾರ ಬಂದ್ಮೇಲೆ ಕಳೆದ ಒಂದು ವರ್ಷದಲ್ಲಿ ಎಷ್ಟು ರೈಲ್ ಆಕ್ಸಿಡೆಂಟ್ಗಳಾಗ್ಯಾವೆ, ಇದ್ರ ಬಗ್ಗೆ ಉತ್ತರ ಆಯ್ತಾ? ರೈಲ್ ಆಕ್ಸಿಡೆಂಟ್ಗಳು ಎಷ್ಟಾಗ್ಯಾವೆ ಏನೋ ಉತ್ತರ ಐತೆ ಅದ್ರ ಬಗ್ಗೆ? ಪ್ರಹ್ಲಾದ್ ಜೋಶಿ ಅವರು ಮಾತಾಡ್ತಾರಾ? ಮಾತಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಈಗ ಬಂದಾಗಿಂದ ಸುಮ್ಮನೆ ಭಯೋತ್ಪಾದನೆ ಎಷ್ಟು ಅಟ್ಯಾಕ್ ಆಗಿದೆ ಗೊತ್ತಿದೆಯಾ? ಮಾಧ್ಯಮದವ್ರು ನಿಮಗೆ ಮಾಹಿತಿ ಇದೆ ಅಂದ್ರೆ ಮತ್ತೆ ಕೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ. ಪ್ರಹ್ಲಾದ್ ಜೋಶಿ ಅವ್ರ ಕೊಡುಗೆ ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ, ಅಕ್ಕಿ ಬಗ್ಗೆ ಯಾರು ಹೇಳ್ಕೊಂಡ್ರೆ ಮಾತಾಡಕ್ ನಿಮಗೆ? ನೀವು ಫಸ್ಟ್ ಅದು ಕೇಳ್ರಿ ಸರ್, ಅಕ್ಕಿ ಆಮೇಲೆ ಇರ್ಲಿ, ಇದ್ರ ಬಗ್ಗೆ ಉತ್ತರ ಕೊಡ್ರಿ ಅಂತ ಹೇಳ್ರಿ. ಏನ್ ಕೇಳ್ತಾರ ನೋಡೋಣ. ಆಮೇಲೆ ಮೋದಿ ಅವ್ರ ಹತ್ರ ಕಂಪ್ಯೂಟರ್ ಇದೆ ಅಲ್ರಿ, ಅವ್ರ ಹತ್ರ ರಾತ್ರಿ ಮಕ್ಕಳಲ್ಲಿ ಹಿಂಗ್ ನೋಡ್ತಾರಲ್ಲ, ಮತ್ತೆ ಏನಿದ್ರು ನೋಡಿ ಮಾಡಿಬಿಡ್ಬೋದು, ಹಂಗ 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 ಅಪ್ರೂವ್ ಕೊಟ್ಬಿಡ್ಬೋದು ಅವರು, ಅವ್ರಿಗೇನು ಬೇಕಾಗಿಲ್ಲಲ್ಲ. ಅದನ್ನ ಅವ್ರ ಹತ್ರ ಸ್ಕೀಮ್ ಇದೆ ಅಲ್ಲ, ಹಿಂಗ್ ರಾತ್ರಿ ಹಿಂಗೆ ಮಕ್ಕಳಕ್ಕಿಂತ ಮುಂಚೆ ಎಲ್ಲ ಅವ್ರ ಹತ್ರ ಟ್ಯಾಬ್ ಇದೆ, ಟ್ಯಾಬ್ ಡ್ಯಾಶ್ ಬೋರ್ಡ್ ನಲ್ಲಿ ನೋಡ್ಬಿಡ್ತಾರಂತೆ, ಏನೇನು ಪೆಂಡಿಂಗ್ ಇದೆ ಪೆಂಡಿಂಗ್ ವರ್ಕ್ ಕ್ಲಿಯರ್ ಮಾಡ್ಬಿಡ್ತಾರೆ. ಮಾಡ್ಬಿಡಕ್ ಹೇಳ್ರಿ.
Okay sir.
ಮತ್ತೆ ಹೇಳ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ರಲ್ಲ, ಅದೇನೋ ಸರ್ ಮಕ್ಕಳಕ್ಕಿಂತ ಮುಂಚೆ ಹಿಂಗಿನ ದೊಡ್ಡ ಡ್ಯಾಶ್ ಬೋರ್ಡ್ ಇದೆ ಅಂತೆ, ಎಲ್ಲ ನೋಡ್ಬಿಡ್ತಾರಂತೆ, ಬಡವರೆಲ್ಲ ಕಾಣ್ತಾರ ಅವರಿಗೆ. ಮತ್ತೆ ಕರ್ನಾಟಕದ ಜನ ಬಹಳ ಬಡವರಾಗಿದ್ದಾರೆ, ನಮಗೆ ತೊಂದರೆ ಆಗಿದೆ, ಬರಗಾಲ ಆಗಿದೆ, ಈಗ ಅತಿವೃಷ್ಟಿ ಆಗಿದೆ, ಏನ್ ನಿಮ್ದೊಂದು ಒಂದ್ ರೂಪಾಯಿ ಅನುದಾನ, ನಿಮ್ಮ ಪ್ರಧಾನಮಂತ್ರಿ ಸ್ಕೀಮ್ಗಳು ಮನೆಗಳು ಧಾರವಾಡ ಜಿಲ್ಲೆಗೆ ಎಷ್ಟು ಕೊಟ್ಟಿರಿ, ನಿಮ್ಮ ಓಣೆಯಲ್ಲಿ ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಮನೆಗಳು ಬಂದಾಗ ಅದನ್ನ ಕೇಳ್ಬೇಕಲ್ಲ ನೀವು. ದಯವಿಟ್ಟು ಸ್ಪೆಸಿಫಿಕ್ ಆಗಿ ಕೇಳ್ರಿ, ಅವಾಗ ಗೊತ್ತಾಗುತ್ತೆ ಯಾರು ಕರೆಕ್ಟ್ ಉತ್ತರ ಕೊಡ್ತಾರೆ ಅಂತ ಹೇಳಿ. ನಿಮ್ಮ ಅವಧಿಯಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿ ಸ್ಕೀಮ್ ಅಲ್ಲಿ ಎಷ್ಟು ಮನೆಗಳು ಬಂದಾವೆ ಒಂದು ರೆಕಾರ್ಡ್ ನಲ್ಲಿ ಲೈವ್ ಆಗಿ ನೋಡ್ಬೇಕು, ಚೆಕ್ ಮಾಡ್ಬೇಕಲ್ಲ. ಕೇಳ್ರಿ ಸರ್, ಅಕ್ಕಿ ತೋಡ ನಾವು ಸಂತೋಷ ಲಾಡ್ ಮಾತಾಡಿದ್ವಿ, ಅದು ಮುಂದೆ ಮಾತಾಡೋಣ. ಫಸ್ಟ್ ಈ ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು? ನೀವೆಲ್ಲ ಕಡೆ ಮೋದಿ ಅಕ್ಕಿ ಮೋದಿ ಅಕ್ಕಿ ಅಂತ ಹೇಳ್ತಾರಲ್ಲ, ಇದು ಸರಿನಾ? ಈ ಫಸ್ಟ್ ಪ್ರಶ್ನೆ ಕೇಳ್ರಿ ಯಾರಿಗೆ?
Joshi.
Joshi ಅವ್ರಿಗೆ ಕೇಳಿ, ಸರ್ ಇದು ಪ್ರೋಗ್ರಾಮ್ ನಿಮ್ದ? ಫುಡ್ ಸೆಕ್ಯೂರಿಟಿ ಬಿಲ್ ತಂದಿರ್ತಕ್ಕಂಥವ್ರು ಯಾರು? ಆಹಾರ ಭದ್ರತೆ ಕಾನೂನು ತಂದಿರ್ತಕ್ಕಂಥವ್ರು ಯಾರು? ನಿಮಗೇನು ಸಂಬಂಧ ಇದೆ ಇದಕ್ಕೆ?
ಹ್ಮ್
ನಾವು ಅವ್ರು ಉತ್ತರ ಕೊಟ್ಟ ಮೇಲೆ ನಾವು ಉತ್ತರ ಕೊಡ್ತೀವಿ. ಫಸ್ಟ್ ಇದಕ್ಕೆ ಉತ್ತರ ಕೊಡಕ್ ಹೇಳ್ರಿ. ನಾವು ತಗೋಬೇಕೋ ತಗೋಬಾರ್ದು, ನೀವು ರೈಟಿಂಗ್ ಕೊಡಕ್ ಹೇಳ್ರಿ ಫಸ್ಟ್ ಅವರಿಗೆ. ಯಾರಿಗೆ?
ಜೋಶಿ.
ಜೋಶಿ ಅವರಿಗೆ. ನಾವು ಕೇಂದ್ರ ಸರ್ಕಾರದವರು ಕಳೆದ ಬಾರಿ ನಾವು ನೀವು ಅಕ್ಕಿ ಕೇಳದ ಕೊಡಕ್ ರೆಡಿ ಇರ್ಲಿಲ್ಲ, ಈ ಬಾರಿ ನಾವು ಕೊಡಕ್ ರೆಡಿ ಇದೀವಿ ಅಂತ ಅವ್ರು ರೈಟಿಂಗ್ ಕೊಡಕ್ ಹೇಳ್ರಿ. ಆಮೇಲೆ ಸರ್ಕಾರ ತೀರ್ಮಾನ ಮಾಡೋದು. ಅವ್ರು ಯಾಕೆ ಬಂದ್ ಪ್ರಶ್ನೆ ಹೇಳ್ಬೇಕಂಗೆ ನಾವು ಅಕ್ಕಿ ಕೊಡಕ್ ರೆಡಿ ಇದೀವಿ ಅಂತ ಹೇಳಿ? ಊರಲ್ಲಿ ಯಾಕೆ ಹೇಳ್ತಾರ ಅವರು? ಊರಲ್ಲಿ ಯಾಕೆ ಹೇಳ್ತಾರೆ?
ಅದಕ್ಕೆ ಯಾವುದೇ ದಾಖಲಾತಿಗಳಿಲ್ಲ ಸರ್.
ಆಮೇಲೆ ಸುಮ್ಮನೆ ಹೇಳ್ತಾರೆ ಆಟೆ. ಅದಕ್ಕೆ ಅವ್ರು ರೈಟಿಂಗ್ ಕೊಡಕ್ ಹೇಳ್ರಿ. ನಮ್ಮ ಹತ್ರ ಇಷ್ಟು ಸ್ಟಾಕ್ ಇದೆ, ಕಳೆದ ಬಾರಿ ಕೂಡ ಈ ತರ ಸ್ಟಾಕ್ ಇತ್ತು, ನೀವು ನಮಗೆ ಕೇಳಿದ್ರಿ, ನಾವು ಕೊಟ್ಟಿಲ್ಲ, ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದ್ದೇವೆ, ಈ ಬಾರಿ ನಮ್ಮಲ್ಲಿ ಸ್ಟಾಕ್ ಇದೆ, ನಾವು ಎಕ್ಸ್ಪೋರ್ಟ್ ಮಾಡೋ ವಿಚಾರನ ತೆಗೆದುಬಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಕೊಡಬೇಕಂತ ರೈಟಿಂಗ್ ಕೂಡ ಕೇಳ್ರಿ.
ಸರ್, ಇವೆಲ್ಲ ವಿಚಾರ
ಈಗ ನನ್ನ ಪ್ರಕಾರ ಇವ್ರದೇ ಕೈವಾಡ ಇರ್ಬೇಕದ್ರ, ಯಾರು ಪ್ರಹ್ಲಾದ್ ಜೋಶಿ ಸಾಹೇಬ್ರದೇ ಕೈವಾಡ ಇರ್ಬೇಕು. ಯಾಕಂದ್ರೆ ಇಷ್ಟು ಡೀಪ್ ಆಗಿ ಯಾರು ಬಿಟ್ಟಾರೆ ಯಾರಿಲ್ಲ ಅಂತ ಇಷ್ಟು ಮಾಹಿತಿ ಅವರಿಗಿದ್ರೆ ನನ್ನ ಪ್ರಕಾರ ಅವ್ರದೇ ಕೈವಾಡ ಇರ್ಬೋದು. ಯಾರ್ದು?
ಜೋಶಿ ಅವರು.
ಜೋಶಿ ಅವರು. ಯಾಕಂದ್ರೆ ಮತ್ತೆ ಇಷ್ಟು ಡೀಟೇಲ್ ಆಗಿ ಅವ್ರಿಗೆ ಹೆಂಗ್ ಗೊತ್ತು ಯಾರು ಬಿಟ್ಟಾರೆ, ಯಾರೆಲ್ಲ ಫೋಟೋ ಯಾರು ಬಿಟ್ಟಾರೆ? ನಾವು ನಾವು ಈಗ ಕೇಂದ್ರದಲ್ಲಿ ದೇಶದ ಕೆಲಸಗಳು ನಡೆಸೋದ್ ಬದಲು ಫೋರ್ ಫೋಟೋ ಯಾರು ಬಿಟ್ಟಾರೆ, ಫೋಟೋ ಇವರೇ ಬಿಟ್ಟಾರೆ, ಇಂಥವಕ್ಕೆ ಇವ್ರು ಮಾತಾಡೋದು ನಾವೇನು ಉತ್ತರ ಕೊಡೋದು? ಅದಕ್ಕೆ I feel personal he must be having some first hand knowledge. ಇವ್ರ ಕಡೆ ಯಾರು ಬಿಟ್ಟಿದಾರೋ, ಇವ್ರ ಕಡೆ ಒಳಗೆ ಯಾರು ಇನ್ಫಾರ್ಮ್ ಆದಾರೋ ನೀವು ಅವ್ರನ್ನೇ ಕೇಳ್ಬೇಕು. ನಾನು ಇದ್ರ ಬಗ್ಗೆ ಈಗ ಅವ್ರನ್ನೇ ಕೇಳಿ ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಕುಂದಿರ್ಸ್ಕೊಂಡು ಮೂಡ ಹಗರಣ ಬಗ್ಗೆ ಪಾಯಿಂಟ್ ಒಂದು ಕೇಳಲ್ಲ ಅವರಿಗೆ. ಪ್ರಹ್ಲಾದ್ ಜೋಶಿ ಅವರು ಬಿಡಿಸ್ ಬಿಡಿಸ್ ಕೇಳ್ರಿ. ಓನರ್ಶಿಪ್ ಇನ್ ಪ್ರಾಬ್ಲಮ್ ಇದೆಯಾ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ? ಓನರ್ಶಿಪ್ ಡಿಸ್ಪ್ಯೂಟ್ ಇದೆಯಾ? ನೂರ ಇಪ್ಪತ್ತೈದು ಸೀಟಿಗೆ ನೀವು ಪಾದಯಾತ್ರೆ ಮಾಡಿದ್ರ, ಬರ ಹದಿನಾಲ್ಕು ಸೀಟಿಗೆ ಪಾದಯಾತ್ರೆ ಸೈಟಿಗೆ ಪಾದಯಾತ್ರೆ ಮಾಡಿದ್ರ? ಸೈಟ್ ಕೊಟ್ಟವ್ರು ಯಾರು? ಪ್ರಾಸಿಕ್ಯೂಷನ್ ಕೇವಲ ಸಿದ್ದರಾಮಯ್ಯ ಅವ್ರ ಮಿಸ್ಸಸ್ ಕೊಟ್ಟಿರ್ತಕ್ಕಂಥ ಸೈಟಿಗೆ ಯಾಕೆ ಪ್ರಾಸಿಕ್ಯೂಷನ್ ಬಂತ? ಯಾಕೆ ನೂರ ಇಪ್ಪತ್ತೈದು ಇನ್ನು ಉಳಿದ ಸೈಟ್ ಎಲ್ಲ ಕೊಟ್ಟಿರೋದು ಕಾನೂನು ಕರೆಕ್ಟ್ ಇದೆ ಅಂತ ಅರ್ಥನಾ? Why only prosecution only for fourteen sites, why not another remaining hundred hundred remaining ನೂರ ಇನ್ನ ಹನ್ನೊಂದು ಸೀಟ್ ಸೈಟ್ಗಳಿಗೆ ಯಾಕೆ ಪ್ರಾಸಿಕ್ಯೂಷನ್ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಅವ್ರಿಗೆ ಕೇಳಿ, ನಿಮ್ ಸರ್ಕಾರದ ಕೊಟ್ಟಿರ್ತಕ್ಕಂಥ ಕಾನೂನು ಬಾಹಿರ ಇದೆ ಕಾನೂನು. ಇಂಥ ಪ್ರಶ್ನೆ ಬಿಡಿಸಿ ಬಿಡಿಸಿ ಕೇಳಿದ್ರೆ ನೀವು ಕರೆಕ್ಟ್ ಅರ್ಥ ಆಗುತ್ತೆ. ಕೇಳ್ರಿ ಅವರಿಗೆ. S C S T land ಅಂತ ಹೇಳ್ತಾರೆ, ದಾಖಲಾತಿ ಇದೆ ಎಸ್ ಸಿ ಎಸ್ ಟಿ land ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ ತಾನೇ ಇದು. ಕೇಳ್ರಿ ಮತ್ತೆ ಅವ್ರಿಗೆ ಸ್ಟೆಪ್ ವೈಸ್ ಕೇಳ್ರಿ, ಅವ್ರು ಉತ್ತರ ಕೊಟ್ರೆ ಮತ್ತೆ ತಿರ್ಗಾ ನಾನು ಉತ್ತರ ಕೊಡ್ತೀನಿ. ನಿಮ್ಗೆ ಸುಮ್ಮನೆ ಹೇಳೋದು ಮೂಡ ಹಗರಣ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂತ ಕೇಳ್ರಿ. ಯಾರಿಗೆ? ಜೋಶಿ ಅವರಿಗೆ. ಮತ್ತೆ ರೊಕ್ಕ ಕೊಟ್ಟರಲ್ಲ, ಎಲ್ಲಿ ಇದಾರೆ ಈಗ? ರೊಕ್ಕ ಕೊಟ್ಟರು ಕೂಡ ನೀವು ಟಿಕೆಟ್ ಕೊಟ್ಟಿರಲ್ಲ. ಯಾರು ಕೇಜ್ರಿವಾಲ್ ಸಂದರ್ಭದಲ್ಲಿ ಅಪ್ರೂವರ್ ಆಗಿದ್ದಾರೆ, ಅವ್ರ ರಿಲೇಷನ್ ಅಲ್ಲಿ ಎಂ ಪಿ ಟಿಕೆಟ್ ಕೊಟ್ಟು ಗೆಲ್ಸಾರಲ್ಲ. ಮತ್ತೆ ಇವೆಲ್ಲ ಯಾರು ಕೇಳ್ಬೇಕು ಪ್ರಶ್ನೆ? ನೀವು ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರು ಪರ್ಟಿಕ್ಯುಲರ್ ಕೇಳ್ರಿ. ಈ ತರ ಬಂದು ಆರಕ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ಈ ಈ ಪ್ರಶ್ನೆ ಕೇಳ್ರಿ. ಯಾಕಂದ್ರೆ ಅವರು ದೇಶದ ಬಗ್ಗೆ ಮಾತಾಡ್ಬೇಕು, ಕೇವಲ ಧಾರವಾಡ ಕರ್ನಾಟಕ ಸೀಮಿತ ಅಲ್ಲ, ಇಡೀ ದೇಶದ ಬಗ್ಗೆ ಮಾತನಾಡ್ಬೇಕು. ಅದಕ್ಕೆ ಈ ಪ್ರಶ್ನೆಗಳು ಕೇಳ್ರಿ ಅಲ್ವಾ? ಈಗ ಅವ್ರು ಎಂಬತ್ತು ಕೋಟಿ ಅಕ್ಕಿ ಕೋಟಿ ಅಕ್ಕಿ ಕೋಟಿ ಅಂತಾರಲ್ಲ, ಅದ್ರ ಬೆನಿಫಿಟ್ ಎಷ್ಟಿದೆ ಗೊತ್ತಾ ನಿಮಗೆ? ಕೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ, ಈ ಅಕ್ಕಿಗಳು ನಾವು ಕೊಡ್ತೀವಿ, ನಾನೇ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಟ್ಟಿ ಅಕ್ಕಿ ಕೊಟ್ಟಿ ಅಂತ ಯಾರು ಮೋದಿ ಸಾಹೇಬ್ ಸ್ಟಾರ್ಟ್ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ರಿ, ಇದು ಮೋದಿ ಅವ್ರ ಅಕ್ಕಿ ಅಲ್ಲ, ಮನಮೋಹನ್ ಸಿಂಗ್ ಅವ್ರ ಅಕ್ಕಿ ಇದು. ಇವ್ರದ್ದು ಯಾವ್ದು ಒಂದು ಪ್ರೋಗ್ರಾಮ್ ಹತ್ತು ವರ್ಷ ಆಗಿದಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕುಂದಿರ್ಸ್ರಿ ಸರ್, ಒಂದು ಪ್ರೋಗ್ರಾಮ್ ಹೇಳಿ ಸರ್ ಹತ್ತು ವರ್ಷದ ಜನಧನ್ ಯೋಜನಾ ಬಗ್ಗೆ ಮಾತಾಡ್ತಾರಾ? ಏನಾಯ್ತು ಜನಧನ್ ಯೋಜನಾ, ಅದರ ಬಗ್ಗೆ ಮಾತನಾಡ್ತಾರಾ? ಎಲ್ಲದಕ್ಕಿಂತ ಮೇಕ್ ಇನ್ ಇಂಡಿಯಾ ಅದ್ರ ಬಗ್ಗೆ ಮಾತನಾಡ್ತಾರ? ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತನಾಡ್ತಾರ? ಏನ್ ಏನ್ ಮಾತಾಡ್ತಾರ ಪ್ರಹ್ಲಾದ್ ಜೋಶಿ ಅವರು? ಬರೋದು ಮಾಧ್ಯಮ ಬರೋದು, ಯಾವ್ದೋ ರಾಜ್ಯ ಸರ್ಕಾರ ಟೀಕೆ ಮಾಡೋದು, ಹೋಗ್ಬಿಡೋದು ಅಷ್ಟೇ. ಅವ್ರು ಹೇಳಿ ಇದ್ರ ಬಗ್ಗೆ ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಅವ್ರದ್ದು ಹೇಳಿರ್ತಕ್ಕಂಥ ರೂಲ್ಸ್ ಅವ್ರು ಮಾಡಿರ್ತಕ್ಕಂಥದ್ದೇ. ಈಗ ಛತ್ರಪತಿ ಶಿವಾಜಿ ಸ್ಟ್ಯಾಚು ಏನಾಯ್ತು ಮಹಾರಾಷ್ಟ್ರದಲ್ಲಿ, ಅದ್ರ ಬಗ್ಗೆ ಮಾತಾಡ್ತಾರ? ಈಗ ಮೋದಿ ಸಾಹೇಬರು ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಬಿಲ್ಡಿಂಗ್ಗಳು, ರೋಡ್ಗಳು, ಏರ್ಪೋರ್ಟ್ಗಳು ಸೋರ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ರಾಮ ಮಂದಿರೇ ಸೋರ್ತಾ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ? ಸುಮ್ಮನೆ ಬರೋದು, ಅಲಿಗೇಷನ್ಸ್ ಮಾಡೋದು, ಹೋಗೋದು, ಈ ತರ ಇದ್ರೆ ಉಪಯೋಗ ಇಲ್ಲ. ಅದಕ್ಕೆ ನಾವೊಂದ್ ಚರ್ಚೆ ಒಂದ್ ಪಾಯಿಂಟ್, ಅವ್ರಿಗೆ ಸಂಪೂರ್ಣ ಪಾಯಿಂಟ್ಗಳು ಕೇಳ್ರಿ. ಅವ್ರು ಕೇಳಿದ ಪಾಯಿಂಟ್ ಕೂಡ ನಾವು ಉತ್ತರ ಕೊಡ್ತೀವಿ.